ಮಹಾಶಿವರಾತ್ರಿ ಉತ್ಸವ 2025ರ ನೀಲಗುಂದ ಜ್ಞಾನಗಿರಿ ಗುದ್ನೇಶ್ವರ ಮಠದಲ್ಲಿ ಪ್ರತಿ ವರ್ಷದ ಒಂದು ಪದ್ಧತಿಯಂತೆ ಈ ಮಹಾಶಿವರಾತ್ರಿ ಉತ್ಸವವನ್ನು ನಾವು ಮಾಡ್ತಾ ಬಂದಿರುವಂಥದ್ದು. ಮಹಾಶಿವರಾತ್ರಿ ಉತ್ಸವ ಒಂದು ವಿಧಾಯಕವಾಗಿ ಆಗಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಟುಕೊಂಡು ಪ್ರತಿ ವರ್ಷವೂ ಸಹಿತ ಹೊಸ ಹೊಸ ವಿಚಾರಗಳೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಆಚರಿಸ್ತಾ ಬಂದಿದ್ದೇವೆ. ಗುದ್ನೇಶ್ವರ ಸ್ವಾಮೀಜಿಯವರಿಂದ ಸ್ಥಾಪಿತವಾಗಿರ್ತಕ್ಕಂಥ ಈ ಮಠ ಬಹಳಷ್ಟು ವರ್ಷಗಳಿಂದನೂ ಸಹಿತ ಧಾರ್ಮಿಕ ಪ್ರಜ್ಞೆ, ನಾಗರಿಕ ಪ್ರಜ್ಞೆ ಮತ್ತು ದೇಶ ಪ್ರೇಮವನ್ನು ಹುಟ್ಟು ಹಾಕ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಬಂದಿರುವಂಥದ್ದನ್ನು ಇಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅದರ ಜೊತೆಯೊಳಗೆ ಈ ವರ್ಷ 2025 ಬುಧವಾರ ಮಹಾಶಿವರಾತ್ರಿ ಇದೆ. 24ರಿಂದ ನಮ್ಮ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಆ ಕಾರ್ಯಕ್ರಮದ ವಿಶೇಷತೆ ಏನು ಅಂತಂತಂದರೆ, ಮುಂಜಾನೆ 10 ಗಂಟೆಗೆ ಗದಗಿನ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಮತ್ತು ಅವರ ಸಹಯೋಗದೊಳಗೆ ವೈದ್ಯಕೀಯ ಚಿಕಿತ್ಸಾ ಕಾರ್ಯಕ್ರಮವನ್ನು ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಜನರಿಗೆ ಆರೋಗ್ಯದ ಒಂದು ಕಾಳಜಿಯನ್ನು ಹೆಂಗೆ ತಗೊಳ್ಬೇಕು ಮತ್ತು ಅದಕ್ಕೆ ಪೂರಕವಾಗಿ ಹೆಂಗೆ ನಾವು ಲಾಭವನ್ನು ಪಡೆದುಕೊಳ್ಳಬೇಕು ವೈದ್ಯರಿಂದ ಅನ್ನುವಂಥದ್ದರ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಈ ಮಠದ ಆವರಣದಲ್ಲಿ ಏರ್ಪಡಿಸಲಾಗಿದೆ. ಅದರೊಳಗೆ ವಿಶೇಷವಾಗಿ BP, sugar, ರಕ್ತ ತಪಾಸಣೆ, ಗಂಟಲು ಗಡ್ಡೆ ಪರೀಕ್ಷೆ, ಎಲುಬು ಕೀಲುಗಳು ಮತ್ತು ಸ್ತ್ರೀ ರೋಗಕ್ಕೆ ಸಂಬಂಧಪಟ್ಟದ್ದು ಮತ್ತು ನೇತ್ರಕ್ಕೆ ಸಂಬಂಧಪಟ್ಟದ್ದು ಮತ್ತು ಚರ್ಮ ರೋಗಕ್ಕೆ ಸಂಬಂಧಪಟ್ಟದ್ದು ಅಷ್ಟೇ ಅಲ್ಲ, ಮತ್ತು ರಕ್ತವನ್ನು ಡೊನೇಟ್ ಮಾಡುವಂಥವ್ರಿಗೂ ಸಹಿತ ಸದಾವಕಾಶವನ್ನು ಇಲ್ಲಿ ಕಲ್ಪಿಸಿಕೊಡಲಾಗಿದೆ.